ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ egg puff. ಬೇಕರಿಯ ಟೇಸ್ಟಲ್ಲಿ egg puff ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಎಗ್ ಪಫ್ ಮಾಡಲಿಕ್ಕೆ ಮೊದಲಿಗೆ ಎಗ್ ಬಾಯ್ಲ್ ಮಾಡುವ. ನಾನಿಲ್ಲಿ 3 ಎಗ್ಗನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಬಾಯ್ಲ್ ಮಾಡ್ತಾ ಇದ್ದೇನೆ. ಇದಕ್ಕೆ ಈಗ ಮಸಾಲೆಯನ್ನು ರೆಡಿ ಮಾಡುವ. ಮೊದಲಿಗೆ 3 ನೀರುಳ್ಳಿನ ಉದ್ದಗೆ ಹೀಗೆ ಕಟ್ ಮಾಡಿ ಇಟ್ಕೊಳ್ತೇನೆ. ಹಾಗೆಯೇ ಒಂದು ಕಾಯಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿದೆ. ಸಾಸಿವೆ ಸಿಡಿಯಲು ಸ್ಟಾರ್ಟ್ ಆದ ನಂತರ ಇದಕ್ಕೆ ನೀರುಳ್ಳಿನ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ, ಇದರಿಂದ ಬೇಗ ಸಾಫ್ಟ್ ಆಗ್ತದೆ ನೀರುಳ್ಳಿ. ಈಗ ಇದಕ್ಕೆ ಮೇಲಿಂದ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ನೀರುಳ್ಳಿಯ ಕಲರ್ ಚೇಂಜ್ ಆದ ನಂತರ ಇದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಹಾಗೆಯೇ ಸಣ್ಣಗೆ ಕಟ್ ಮಾಡಿದ ಕಾಯಿಮೆಣಸು, ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮಸಾಲೆ 1 ಚಮಚ ಕೆಂಪು ಮೆಣಸಿನ ಪುಡಿ, 1 ಚಮಚ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ ಎಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದು ಮಸಾಲೆ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡುವ. ಈಗ ಇಲ್ಲಿ ಎಗ್ ಬಾಯ್ಲ್ ಆಗಿದೆ. ಇದು ತಣ್ಣಗಾದ ನಂತರ ಇದರ ಶೆಲ್ ತೆಗೆಯುವ. ಇದನ್ನು 2 ಪೀಸಾಗಿ ಹೀಗೆ ಕಟ್ ಮಾಡುವ. ಈಗ ನಾನಿಲ್ಲಿ ಪಫ್ ಪೇಸ್ಟ್ರಿ ಶೀಟನ್ನು ತಗೊಂಡಿದ್ದೇನೆ. ಇದನ್ನು ನಾನು 20 ನಿಮಿಷ ಫ್ರೀಝರಿಂದ ಹೊರಗಿಟ್ಟಿದ್ದೆ. ಈಗ ಇದನ್ನು ಓಪನ್ ಮಾಡುವ. ಎಲ್ಲ ಶೀಟ್ನ ಹೀಗೆ ಬಿಡಿಸಿ ಇಡ್ತೇನೆ. ಈಗ ಇದಕ್ಕೆ ಮಸಾಲೆನ ಹಾಕ್ತಾ ಇದ್ದೇನೆ. ಎಲ್ಲ ಶೀಟ್ನ ಮೇಲೆ ಮಸಾಲೆನ ಹಾಕುವ. ಇದರ ಮೇಲೆ ಕಟ್ ಮಾಡಿದಂಥ ಎಗ್ನ ಹೀಗೆ ಉಲ್ಟಾ ಇಡಬೇಕು. ಈಗ ಪಫ್ ಶೀಟ್ನ ಎಡ್ಜಸ್ಟ್ಗೆ ಸ್ವಲ್ಪ ಹಾಲನ್ನು ಹೀಗೆ ಹಾಕಬೇಕು. ಈಗ ಇದಕ್ಕೆ ಪಫ್ ಶೇಪನ್ನು ಕೊಡುವ. ಯಾವ ಶೇಪ್ ಬೇಕಾದರೂ ಕೊಡ್ಬೋದು. ನಾನಿಲ್ಲಿ ಹೀಗೆ ಕೊಡ್ತಾ ಇದ್ದೇನೆ. ಇಲ್ಲಾಂದರೆ ಸ್ವಲ್ಪ ಹೀಗೇನೆ ಮಾಡಿ ಕೂಡ ಇಡ್ಬೋದು. ನಾನು ಎಲ್ಲ ಪಫನ್ನು ಒಂದೇ ಶೇಪಲ್ಲಿ ಮಾಡ್ತಾ ಇದ್ದೇನೆ.
ಈಗ ಇದು ರೆಡಿ ಆಯಿತು. ಇಲ್ಲಿ ನಾನು ಅವನಲ್ಲಿ ಗ್ರಿಲ್ ಮೋಡಲ್ಲಿ ಯೂಸ್ ಮಾಡುವಂತಹ ಟ್ರೇನ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಬಟರ್ ಗ್ರೀಸ್ ಮಾಡುವ. ಇದರಲ್ಲಿ ಹೀಗೆ ಎಲ್ಲ ಪಫ್ನ ಇಡುವ. ಮೇಲಿಂದ ಸ್ವಲ್ಪ ಎಗ್ ವಾಶ್ನ ಕೊಡ್ತಾ ಇದ್ದೇನೆ. ಎಗ್ಗಲ್ಲಿ ವೈಟ್ ಪಾರ್ಟನ್ನು ಚೆನ್ನಾಗಿ ಬೀಟ್ ಮಾಡಿ ಹೀಗೆ ವಾಶ್ ಕೊಡಬೇಕು. ಈಗ ಇದು ಎಲ್ಲ ರೆಡಿ ಆಯಿತು. ಇದನ್ನು ಬೇಕ್ ಮಾಡುವ. ಈಗ ಮೈಕ್ರೋವೇವ್ ಅವನ್ನ ಕನ್ವೆಕ್ಷನ್ ಮೋಡಲ್ಲಿ 200 ಡಿಗ್ರಿ ಸೆಲ್ಸಿಯಸಲ್ಲಿ ಪ್ರೀಹೀಟ್ ಮಾಡ್ತಾ ಇದ್ದೇನೆ. ಪ್ರೀಹೀಟ್ ಆದಮೇಲೆ ಇದರಲ್ಲಿ ಬೀಪ್ ಆಗ್ತದೆ. ಈಗ ಇದರಲ್ಲಿ ಸ್ಟ್ಯಾಂಡ್ ಇಟ್ಟು ಪಫ್ನ ಇಡ್ತಾ ಇದ್ದೇನೆ. ಈಗ ಟೈಮ್ ಸೆಟ್ ಮಾಡುವ. ನಾನಿಲ್ಲಿ 25 ನಿಮಿಷ ಟೈಮ್ ಸೆಟ್ ಮಾಡಿದೆ. ಈಗ ಇದು ಆಯಿತು. ಇದನ್ನು ಆಫ್ ಮಾಡುವ. ಎಗ್ ಪಫ್ ರೆಡಿ ಆಯಿತು. ನೋಡಿ ಹೇಗೆ ಕ್ರಿಸ್ಪಿಯಾಗಿ ಎಗ್ ಪಫ್ ರೆಡಿ ಆಯಿತು. ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಕ್ರಿಸ್ಪಿಯಾಗಿ ಬೇಕ್ರಿ ಥರನೇ ಟೇಸ್ಟ್ ಬರ್ತದೆ. ನೋಡಿ, ಕಟ್ ಮಾಡಿ ತೋರಿಸ್ತೇನೆ. ಮಾಡಲಿಕ್ಕೆ ತುಂಬ ಈಸಿ ಉಂಟು. ಮನೆಯಲ್ಲಿಯೇ ಬೇಕ್ರಿ ಸ್ಟೈಲಲ್ಲಿ ಎಗ್ ಪಫ್ ಮಾಡ್ಬೋದು. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.